ಬೆಂಗಳೂರಿನಲ್ಲಿ ಇಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಜೆಪಿ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರನ್ನ ಅವರ ಸ್ವಗೃಹದಲ್ಲಿ ಇಂದು ಭೇಟಿ ಮಾಡಿದ ಹೊಳೆನರಸೀಪುರ ಶಾಸಕ ಎಚ್ ಡಿ ರೇವಣ್ಣ, ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ. ಈ ಸಂದರ್ಭದಲ್ಲಿ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ ಅವರು ಸೇರಿದಂತೆ ಹಲವರೊಂದಿಗೆ ಎನ್ಡಿಎ ಕೂಟದಿಂದ ಮುಂದಿನ ಲೋಕಸಭಾ ಚುನಾವಣೆ ಹಾಗೂ ಪ್ರಚಾರ ತಂತ್ರದ ಬಗ್ಗೆ ಚರ್ಚೆ ನಡೆಸಿದ ವರದಿಯಾಗಿದೆ. ಸಿಂಹದ ಗುರುತಿನಿಂದ ಅಂದು ಪುಟ್ಟಸ್ವಾಮಿ ಗೌಡರು ಗೆದ್ದಿದ್ರು. ಇಂದು ಸಿಂಹದ ಮರಿ ಶ್ರೇಯಸ್ನನ್ನ ಗೆಲ್ಲಿಸಿಕೊಡಿ ಅಂತ ಇನ್ನೊಂದೆಡೆ ಶ್ರೇಯಸ್ ಪಾಟೀಲ್ ಪರವಾಗಿ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಭಾಷಣ ಮಾಡಿದ್ರು.
ಪ್ರಜ್ವಲ್ ರೇವಣ್ಣ ಹಿಂಗ್ ಕೇಳ್ತೀಯ ಅಂತ ಆ ರೀತಿ ನಾವು ಕೇಳಬೇಕು. ಹಾಗಾಗಿ ಪುಟ್ಟಸ್ವಾಮಿಗೌಡ್ರು ಏನಿಲ್ಲ, ಎಂಬತ್ನಾಲ್ಕರಲ್ಲಿ ಒಂದು ಸಿಂಹದ ಗುರ್ತಿಟ್ಕೊಂಡ್ರು. ಅವತ್ತು ಕಾಂಗ್ರೆಸ್ ಟಿಕೆಟ್ ಕೊಡ್ಲಿಲ್ಲ, ದೇವೇಗೌಡರ ಮೇಲೆ ಸಿಡ್ತಿದ್ದಾಗ ಬರೀ ಆರೂವರೆ ಸಾವಿರ ಓಟಲ್ಲಿ ಸೋತ್ರು ಎಂಬತ್ನಾಲ್ಕರಲ್ಲಿ. ಎಂಬತ್ತೊಂಬತ್ತರಲ್ಲಿ ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆಲ್ತಾರೆ. ಅದು ಅವತ್ತು ಸಿಂಹದ ಗುರುತು. ಇವತ್ತು ಚಿಕ್ಕದೊಂದು ಸಿಂಹದ ಮರಿನ ಮಾತ್ರ ಬಂದಿದೆ. ಇದು ಸಿಂಹದ ಮರಿನ ನಾವು ಹೆಂಗ್ ತಗೊಂಡು ಹೋಗ್ಬೇಕು ಅನ್ನೋದು ನೋಡ್ಬೇಕು. ಇವತ್ತು ಅಂದ್ರೆ ಈ ಜಿಲ್ಲೆಗೆ ಒಂದು ಸಿಂಹದ ಮರಿ ಕೊಟ್ಟಿದ್ದಾರೆ. ನಿಮ್ ತಾತ ಸಿಂಹದ ಮರಿ ತಾನೆ, ಸಿಂಹನೇ ತಾನೆ ಗುರುತು, ಹುಲಿನ ಸಿಂಹನ? ಸಿಂಹನ. ಅದೇ ನಾವು ಈಗ ಸಿಂಹದ ಮರಿ ಹಿಡ್ಕೊಂಡ್ ಬಂದಿದ್ದೀವಿ ಈಗ. ಅದು ಹುಲಿ, ಅದು ಹುಲಿ ಸಿಂಹ ಎಲ್ಲ ರೀತಿ, ಅದು ಟೈಗರ್ ಒಂದೇ ಅಲ್ಲ, ಲಯನ್ ಎಲ್ಲ ರೀತಿ. ಈಗ ನಾವು ಸಿಂಹದ ಮರಿ ಹಿಡ್ಕೊಂಡ್ ಬಂದಿದ್ದೀವಿ ನಾವೀಗ. ಈಗ ನಾವ್ ಯಾಕೆಂದ್ರೆ ಅವರೆಲ್ಲ ಅಭ್ಯರ್ಥಿ ಇಷ್ಟಂತ ನಾನು ಹೇಳ್ತೀನಿ, ನಾವು ಈ ಬಾರಿ ಗೆಲ್ಲಿಸ್ಕೊಂಡ್ರೆ ನಾವು ಬದುಕೋತೀವಿ, ಇಲ್ಲಾಂದ್ರೆ ನಾವು ರಾಜಕೀಯದಲ್ಲಿ ನಾಶ ಆಗೋದೇ ತಪ್ಪಿಲ್ಲ. ಇನ್ನ ಅವ್ರ ಕೈಯಿಂದ ಇನ್ನೂ ನಾವು ಅಧಿಕಾರ ನಾವು ಅವ್ರ ಮನೆಗೆ ನಾವು ಬಾಗಿಲು ತಟ್ಟಬೇಕಾಗುತ್ತೆ. ಮತ್ತೆ ಈಗಾಗಲೇ ನೋಡಿ, ಎರಡ್ ಸೀಟ್ ಕೊಡಕ್ಲ ಅಂದ್ರೆ ಅಲ್ಲೇ ನಿನ್ನೆ ಜಗಳ ಬತ್ತೈತೆ. ಅವ್ರೇನಿದ್ರು ಸ್ವಂತಕ್ಕೆ ಮಾತ್ರ, ಅವರ ಸ್ವಂತಕ್ಕೆ ಮಾತ್ರ. ರಾತ್ರಿ ಕುಮಾರಸ್ವಾಮಿ ಅವ್ರು ಪ್ರೆಸ್ ಮೀಟ್ ಮಾಡ್ತಾ ಇದ್ರಣ್ಣ, ಇಲ್ಲ ನಾವು ಡಿ ಕೆ ಸುರೇಶ್ ಗೆಲ್ಸಿದ್ರು ನಾವು ಅಂತ, ಅವ್ರ ಮಗನ ಯಾರು ಗೆಲ್ಲಿಸಿದಾರು ನಾವು, ಈಗ ಸೋಲ್ಸ್ಬೇಕಾದ್ರೆ ಯಾರು? ನಾವೇ. ಇದನ್ನ ನಾವು ಮನದಟ್ಟು ಮಾಡ್ಕೋಬೇಕು. ನಾವು ತಪ್ಪು ಮಾಡಿದ್ವಿ, ತಪ್ಪು ಮಾಡಿದ್ ನಾವೆಲ್ಲ ಮಾಡಿದ್ದು. ಇದೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅಂತ ಮುಖಂಡರುಗಳು ನಮ್ಗೆ ಅವತ್ತು, ರಾಜ್ಯದ ನಾಯಕರುಗಳು ನಮ್ಗೆ ಏನು ಹೇಳಿದ್ರು ಹೋಗು ಅಂತ ಹೋಗಿದ್ದು ಅಷ್ಟೇ. ದಯವಿಟ್ಟು ಅವತ್ತು ನಾವೇನು ವೈಯಕ್ತಿಕ ತಪ್ಪು ಮಾಡಿಲ್ಲ, ನಾವೆಲ್ಲ ದುಡ್ಡು ಇಸ್ಕೊಂಡು ಅಂತ ಆರೋಪ ಆಯ್ತು. ಯಾವ ಈ ಕಾರ್ಯಕರ್ತರ ಮುಂದೆ ಯಾವ ನನ್ನ ಮಕ್ಕಳ ಮೇಲೆ ಪ್ರಮಾಣ ಹೇಳ್ತೀನಿ, ನಾವು ನೂರು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ ಅವ್ರ ಹತ್ರ. ಯಾವ ಚುನಾವಣೆಗೂ ನೀವು ಯಾರ ಮೇಲೂ ಆರೋಪ ಬರ್ತದೆ, ಇದು ಸಹಜ. ಈಚಿನ ಮರದ ಕಡೆ ಮಜ್ಜಿಗೆ ಕುಡಿದ್ರು ಎಂಡ ಕುಡಿದ್ರು ಅನ್ನೋ ಒಂದು ಅರ್ಥದಲ್ಲಿ ನಮ್ಮನ್ನೆಲ್ಲ ಟೀಕೆ ಮಾಡಿದ್ರು. ಬಟ್ ಆ ದೊಡ್ಡ ನಾಯಕರು ಹೇಳೋವತ್ತಿ ನಾವು ಮಾಡಿದ್ದು. ದಯವಿಟ್ಟು ಈ ಸರಿ ನಾವೆಲ್ಲ ತಪ್ಪು ಮಾಡೋದು ಬೇಡ. ಬೇರೆ ಸಲ ಅವರು ಸಕಲೇಶ್ಪುರ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಒತ್ತಡ ಇದೆ. ಜಿಲ್ಲಾಧ್ಯಕ್ಷ ಕಡೆಗೆ ನೋಡ್ತಾ ಅವ್ರು ಜಾಸ್ತಿ ಮಾತಾಡ್ತಾನೆ ಗೋಪಾಲ ಸ್ವಾಮಿ ಅಂತ. ಹಂಗಾಗಿ ಹತ್ತು
ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಹಿಂದೆ ನಿಂತು ಯಾವಾಗ ಬೆಂತಟ್ಟ ಅಂತ ಕೆಲಸನ ಮಾಡ್ತಿದ್ನೋ ಆ ಶಕ್ತಿ ಮುಖಾಂತರ ಹದಿನಾರುವರೆ ಸಾವಿರ ಕೋಟಿ ಅನುದಾನ ತರ ಅಂತ ಕೆಲಸನ ನಾನು ಮಾಡಕ್ಕಾಯ್ತು.
ಹೊಳೆ ನರಸೀಪುರ ಬೇರೆ ಅಲ್ಲ, ಚನ್ನಪಟ್ಟಣ ಬೇರೆ ಅಲ್ಲ, ಎರಡೂ ಪಕ್ಕ ಪಕ್ಕದ ಕ್ಷೇತ್ರಗಳು. ನಿಮ್ಗೆಲ್ಲ ಗೊತ್ತು. ನಮ್ಮ ರಾಜಣ್ಣ ಸಾಹೇಬರು ಸಲಾ ಸಲ ಹೇಳ್ತಿರ್ತಾರೆ, ನಮ್ಮ ತುಮಕೂರು ಕಡೆ ಒಂದು ಬಾರಿ ಎರಡು ಬಾರಿ ಸೋತ್ರೆ ಮನೆ ಸೇರ್ಬಿಡ್ತಾರಪ್ಪ, ನಿಮ್ ಜಿಲ್ಲೆಯಲ್ಲಿ ನಿಮ್ ಕ್ಷೇತ್ರದಲ್ಲೇ ಹಿಂಗೆ ಸೋತ್ರು ಹಠಾಚಲ ಬಿಡದೆ ನೀವು ಇನ್ನೂ ಕಷ್ಟ ಸಂಘಟನೆ ಮಾಡ್ತಿದ್ದೀರಾ ಅಂದ್ರೆ ಮುಂದಕ್ಕೆ ಒಂದು ಒಳ್ಳೆ ಭವಿಷ್ಯ ಇದೆ ಅಂತ. ಇವತ್ತು ಚುನಾವಣೆಯಲ್ಲಿ ನಾನು ನಿಂತಿದ್ದೀನಿ, ವಾತಾವರಣ ಚೆನ್ನಾಗಿದೆ. ಎಲ್ಲಾ ತಾಲೂಕಲ್ಲೂ ಕಳೆದ ಹದಿನೈದು ದಿನಗಳು ನಾವೆಲ್ಲ ನಾಯಕರುಗಳು ಎಲ್ಲಾ ತಾಲೂಕು ಭೇಟಿ ಕೊಡ್ತಿದ್ದೀವಿ. ನನಗೆ ವಿಧಾನಸಭೆ ಚುನಾವಣೆ ನನ್ಗೆ ಇಷ್ಟು ಧೈರ್ಯ ಇರ್ಲಿಲ್ಲ, ನಾನು ಎಲ್ಲೂ ಎದೆ ಮುಟ್ಕೊಂಡು ಹೇಳಕ್ ಆಗ್ತಿರ್ಲಿಲ್ಲ ಖಂಡಿತ ನಾನು ಗೆಲ್ತೀನಿ ಅಂತ. ಯಾಕಂದ್ರೆ ಪ್ರಥಮವಾದ ಚುನಾವಣೆ ಎಲ್ಲೋ ಒಂದ್ ಕಡೆ ಕಸಿವಿಸಿ ಇತ್ತು, ಆದ್ರೂ ಸಹ ಹತ್ರದಲ್ಲಿ ಬಂದು ಸೋತೆ. ಈಗ ಈಗ ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಖಂಡಿತ ವಾತಾವರಣ ಚೆನ್ನಾಗಿದೆ, ಒಂದು ಪಕ್ಷಕ್ಕೆ ಒಳ್ಳೆ ಅವಕಾಶ ಜನ ಕೊಡ್ತಿದ್ದಾರೆ, ನಾವು ಖಂಡಿತ ಗೆದ್ದೇ ಗೆಲ್ತೀವಿ ಈ ಬಾರಿ. ಯಾರು ಎದೆಗುಂದದ್ ಬೇಡ, ನಿಮ್ ಜೊತೆ ಪ್ರಾಮಾಣಿಕವಾಗಿ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ, ಇದು ಚುನಾವಣೆ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಲ್ಲ, ಇಲ್ಲ ನಾನು ಶ್ರೇಯಸ್ ಪಟೇಲ್ ಚುನಾವಣೆ ಅಲ್ಲ, ಇದು ನಮ್ಮೆಲ್ಲರ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಗೆದ್ದಷ್ಟೇ ಇಡೀ ಜಿಲ್ಲೆಯಲ್ಲಿ, ಹೊಳೆನರಸೀಪುರದಲ್ಲಿ, ಶ್ರವಣಬೆಳಗೊಳದಲ್ಲಿ, ಇಡೀ ಏಳು ಕ್ಷೇತ್ರದಲ್ಲೂ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಸ್ತಿತ್ವ ಮತ್ತೆ ಗೌರವ ಉಳ್ಕೊಳ್ಳೋದು. ಇಲ್ಲದೆ ಒಂದೇ ಯಾವ
ಸಾವಿರಾರು ಜನ ಇವತ್ತು ದಂಡೆ ಕಾರ್ಯಕರ್ತರನ್ನ ಪಡೆದಿದ್ದೀವಿ ಅಂದ್ರೆ ನಾವೆಲ್ಲರೂ ಪುಣ್ಯವಂತರು ಅಂತ ಈ ವೇದಿಕೆ ಮುಖಾಂತರ ಹೇಳ್ಬೇಕಾದ್ರೆ ಅದಕ್ಕೆಲ್ಲ ಕಾರಣಕರ್ತರು ನೀವು ಅಂತ ಹೇಳ್ಬೇಕಾಗುತ್ತೆ ನಾನು.
ರಾಜಕಾರಣವನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ನಿಮ್ಮೆಲ್ಲರ ಸೇವೆ ಮಾಡ್ತಿದ್ದೀನಿ ಅಂದ್ರೆ ಅದ್ರ ಸೊ ಅದ್ರದ ಪುಣ್ಯ ಆ, ಇಲ್ಲಿ ಆ ಹಿರಿಯರಾದಂತ ಆ, ಮಾಜಿ ಪ್ರಧಾನಿಗಳಾದ ದೇವೇಗೌಡರಿಗೂ ಸಲ್ಲುತ್ತೆ, ಹಾಗೆ ಯಡಿಯೂರಪ್ಪರಿಗೂ ಸಲ್ಲುತ್ತೆ ಅನ್ನುವಂಥದ್ದನ್ನ ನಾನು ಸಂದರ್ಭ.